ಹಿಂದೂ ಸಿನಿಮಾ ಫೀಲ್ಗೂ ದೂರ ಆದರೂ ಒಬ್ಬ ಉದಯೋನ್ಮುಖ ನಟನಾಗಿ ನನ್ನ ಸೋದರನ ತಮ್ಮ ತಮ್ಮ ಇವತ್ತು ನಾನ್ ಕೂಲಿ ಅಂತಕ್ಕಂಥ ಚಿತ್ರನ ನಟಿಸ್ತಾ ಇದ್ದಾರೆ ನಾನು ತುಂಬ ದೂರ ಇದೆ ಬರೋ ಸ್ವಲ್ಪ ಆಯಿತು ಆದರೂ ಬರೋದ ಬೇಡ ಒಂದು ಮಾತು ಕೇಳಿದೆ ಇಲ್ಲ ಬಂದ್ಬಿಡಿ ಅಂತಂದರು ಸರಿ ಬಂದಿದ್ದಕ್ಕೆ ಅದರಿಂದ ನನ್ನ ನಾನು ಕ್ಷಮೆ ಆಶಿಸಿ ಈ ಚಿತ್ರ ಯಶಸ್ವಿ ಆಗಲಿ ಈ ಚಿತ್ರದ ಪೂರ್ತಿ ಸಾರಾಂಶ ನನಗೆ ಗೊತ್ತಿಲ್ಲ ಆದ್ರೂ ಚಿತ್ರ ಮಾಡಬೇಕನ್ನ ಒಂದು ಧೈರ್ಯ ಹುಮ್ಮಸ್ಸು ನಮ್ಮ ಮೂರ್ತಿ ಪ್ರೊಡ್ಯೂಸರ್ ಆಗಿ ಈ ಸಿನಿಮಾ ಮಾಡ್ತಾ ಇದ್ದಾರೆ ಮತ್ತೆ ಈ ಚಿತ್ರಕಥಾ ಕಲದ ಚಿತ್ರತಂಡ ಪೂರ್ತಿ ಬಹಳಷ್ಟು ಶ್ರಮ ವಹಿಸಿದೆ ಅಂತ ನಾನು ಭಾವಿಸ್ತೇನೆ ಮತ್ತೆ ಇದರಲ್ಲಿ ಇರ್ತಕ್ಕಂಥ ಇರ್ಬೋದು ತಾಂತ್ರಿಕ ಸಿಬ್ಬಂದಿ ಇರ್ಬೋದು ಎಲ್ಲರೂ ಇದರಲ್ಲಿ ಹೆಚ್ಚಿನ ಪಾತ್ರ ವಹಿಸಿದ್ದಾರೆ ಈ ಸುದರ ಹೆಚ್ಚಿಗೆ ಮಾತಾಡದೆ ಇದನ್ನು ಶುಭ ಹಾರೈಸಿ ಈ ಚಿತ್ರ ಯಶಸ್ವಿ ಆಗಲಿ ಇವತ್ತು ಏನು ಆಡಿಯೋದಲ್ಲಿ ಲಾಂಚ್ ಆಗಿದೆ ಇದು ಯಶಸ್ವಿ ಕಾರ್ಯಕ್ರಮ ಆಗಲಿ ಅಂತ ಓಕೆ ಸ್ವಲ್ಪ ನರ್ವಾಸ್ ಆಗ್ತೀನಿ ಯಾರು ಬೇಜಾರು ಮಾಡ್ತಾ ಯಾಕಂದ್ರೆ ನಾನು ಏನಾದರೂ ತಪ್ಪಾಗಿದ್ರೆ ದೇವಿ ಕ್ಷಮಿಸಿ ತೆಲಕ್ ನಮಸ್ಕಾರ ಇಲ್ಲಿ ಬಂದಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ಬಂಧು ಮಿತ್ರರು ಹಾಗೂ ಮಾಧ್ಯಮ ಮಾಧ್ಯಮ ವರ್ಗದವರು ಮತ್ತೆ ಎಲ್ಲರಿಗೂ ಸರ್ ಯಾರೇ ಬಿಟ್ಟಿದ್ರು ಬೇಜಾರು ಮಾಡ್ಕೊಡಿ ಎಲ್ರಿಗೂ ಹೃದಪೂರ್ವಕ ಧನ್ಯವಾದಗಳು ಹಾಗೂ ಸ್ವಾಗತಗಳು ಮೊದಲನೇದಾಗಿ ನಾನ್ ಕೋರಿ ಕತೆ ನಾವು ಶುರು ಮಾಡ್ಬೇಕಾರೆ ನಾವು ಮಾಡಬಾರ್ದು ಲೈಕ್ ಶಾರ್ಟ್ ಮೂವಿ ಮಾಡಬೇಕು ಅಂತ ಬಂದಿತ್ತು ಮೊದಲನೇದಾಗಿ ಯಾಕಂದ್ರೆ ನಾನು ಮುಂಚೆ ಶಾರ್ಟ್ ಮೂವೀಸ್ ಮಾಡಿದ್ರೆ ಮತ್ತೆ ಸಿನ್ಮಾ ರಂಗದಲ್ಲೂ ಇದ್ದೆ ಒಂದಷ್ಟು ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿದೆ ಸೊ ಅನುಭವಗಳನ್ನೆಲ್ಲ ನಾನು ತಿಳ್ಕೊಳ್ತಿದೆ ಲೈಕ್ ನಾವು ಸಿನಿಮಾ ಮಾಡ್ಬೇಕು ಅಂತ ಬಂದಾಗ ಬಂದಿಲ್ಲ ಆಕ್ಚುಲಿ ಅವ್ರು ಆಕ್ಚುಲಿ ನನ್ಗೆ ಡಿಸ್ಕಸ್ ಮಾಡಿದಾಗ ಓಕೆ ಸರ್ ಮಾಡೋದೇ ಮಾಡ್ತೀರಾ ಶಾರ್ಟ್ ಮೂವಿಯಲ್ಲಿ ಇರ್ತೀರಾ ಬನ್ನಿ ಸಿನಿಮಾ ರಂಗಕ್ಕೆ ಬನ್ನಿ ಸಿನ್ಮಾ ಮಾಡಿ ಅಂತ ಅವ್ರು ಹೇಳಿದ್ರು ಸರ್ ಸಿನ್ಮಾ ರಂಗಕ್ಕೆ ಬರ್ತೀನಿ ಓಕೆ ಸಿನ್ಮಾ ಮಾಡ್ತೀನಿ ಓಕೆ ನನಗೆ ಟೀಮ್ ಇಲ್ಲ ಇಲ್ಲಿ ನಾನು ಒಬ್ಬ ಇಂಡಿವಿಜುವಲ್ ಆಗಿದ್ದೀನಿ ನನಗೆ ಟೀಮ್ ಇಲ್ಲ ನನಗೆ ನನಗೆ ಡಿಪಾರ್ಟ್ಮೆಂಟ್ಗಳ ನನಗೆ ಪರಿಚಯ ಇಲ್ಲ ನನಗೆ ಹೇಗೆ ಬರಲಿ ಸಿನಿಮಾ ರಂಗಕ್ಕೆ ಹೇಗ್ ಬರಲಿ ನನಗೆ ಅದ್ರ ಅನುಭವ ನನಗೆ ಇಲ್ಲ ಅಂತ ಅಂದಾಗ ಅವರು ನನಗೆ ಟೀನ ಪರಿಚಯ ಮಾಡಿಕೊಟ್ರು ನನಗೆ ಮೊದಲನೇದಾಗಿ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಕೀರ್ತಿ ಸರ್ ಇವ್ರು ಇವರು ಆಕ್ಚುಲಿ ಯೂ ಬಂದಾಗಿಂದ ಒಳ್ಳೆ ಗೈಡೆನ್ಸ್ ಕೊಟ್ಟರು ಸಿನಿಮಾ ಹೇಗ್ ಮಾಡಬೇಕು ಸಿನಿಮಾ ರಂಗಕ್ಕೆ ಹೇಗ್ ಬರಬೇಕು ಕತೆ ಹೇಗ್ ಮಾಡಬೇಕು ಹೇಗ್ ಮಾಡಬೇಕು ಡೈಲಾಗ್ಸ್ ಹೇಗ್ ಬರೀಬೇಕು ಶೂಟ್ ಹೇಗ್ ಮಾಡಬೇಕು ಪ್ರತಿ ಒಂದು ವಿಚಾರದಲ್ಲಿ ಗೈಡೆನ್ಸ್ ಕೊಟ್ಟರು ಥ್ಯಾಂಕ್ ಯು ಸರ್ ಸಿಂಹ ವಿಚಾರ ನಾನ್ ಪೋಲಿ ಅನ್ನೋ ಸಿಂಹ ಒಂದು ಇಬ್ಬರು ಹುಡುಗರು ಲೈಕ್ ಒಬ್ಬರು ಒಂದು ಹುಡುಗ ಲೈಕ್ ರಿಚ್ ಆಗಿರ್ತಾರೆ ಇನ್ನೊಂದು ಹುಡುಗ ತುಂಬಾ ಬೋರ್ ಆಗಿರ್ತಾರೆ ಒಬ್ಬರಿಗೆ ಇಬ್ರು ಕೂಡ ಸಿಂಗಲ್ ಪೇರೆಂಟ್ ಹುಡುಗರು ಒಬ್ಬರಿಗೆ ತಾಯಿ ಇರಲ್ಲ ಸೊ ಅವ್ರಿಗೆ ತಾಯಿ ವ್ಯಾಲ್ಯೂ ಏನು ಅನ್ನೋದು ಗೊತ್ತಿರುತ್ತೆ ಬಟ್ ತಾಯಿ ಇರುವಂತಹ ಹುಡುಗರಿಗೆ ತಾಯಿ ವ್ಯಾಲ್ಯೂ ಗೊತ್ತಿರಲ್ಲ ಇಲ್ಲಿ ಆಕ್ಚುಲಿ ತಾಯಿ ವ್ಯಾಲ್ಯೂ ಏನು ಅನ್ನೋದನ್ನ ನಾವು ತೋರ್ಸಕ್ ಹೋಗಿದೀವಿ ಒಂದು ಮತ್ತೆ ಹೇಗೆ ಗೆಳೆತನೆಯವರೆಗೂ ಕಾಪಾಡ್ಕೊಳ್ತಾನೆ ಅವ್ನ ಅದನ್ನ ಕಾಪಾಡೋದಿಕ್ಕೆ ಅವನ್ ಏನೇನು ಸ್ಟ್ರಗಲ್ ಮಾಡ್ತಾನೆ ತಾಯಿ ಕಳ್ಕೊಂಡಾಗ ಅವನ್ ಏನೇನ್ ಫೇಸ್ ಮಾಡ್ತಾನೆ ಅನ್ನೋದೇ ನಾನ್ ತೋರಿ ಇಲ್ಲಿ ನಾನ್ ತೋರಿ ಅಂದಿದ ತಕ್ಷಣ ಎಲ್ರಿಗೂ ತರ ಇರುತ್ತೆ ಲೈಕ್ ನೋಡ್ಬೋದಾ ಫ್ಯಾಮಿಲಿ ಕುತ್ಕೊಂಡು ನೋಡಬಹುದೇ ಪೋಲಿ ಅಂತಂದ್ರೆ ಒಂದು ಹುಡುಗ ಹೋಗೋ ಹೋಗಿ ಅಂತ ಮನೆಯಿಂದ ಕಳಿಸ್ಕೊಳ್ತಾರೆ ಆ ಹುಡುಗ ಕಾಲೇಜ್ಗೆ ಹೋಗ್ತಾನ ಅವ್ನು ಏನ್ ಮಾಡ್ತಾನೆ ಅವನ ಸವಾಸ ಏನಾಗತ್ತೆ ಅನ್ನೋದು ಈ ಅವ್ನ ಪೋಲಿ ತನನ ತೋರಿಸಿದೀವಿ ಅದಕ್ಕೆ ನಾನ್ ಪೋಲಿ ಅನ್ನೋ ಟೈಟಲ್ ಇಟ್ಟಿದ್ರು ಸೊ ಕಂಪ್ಲೀಟ್ ಫ್ಯಾಮಿಲಿ ಓರಿಯಂಟೆಡ್ ಸಿನಿಮಾ ಮದರ್ ಸೆಂಟಿಮೆಂಟ್ ಇರುವಂತಹ ಸಿನಿಮಾ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡ್ ಇರುವಂತಹ ಸಿನಿಮಾ ಹಾಗೆ ಒಂದು ಬಿಟ್ ಲೈಕ್ ಹೀರೋ ಹೀರೋಯಿನ್ ಲವ್ ಸಿಕ್ವೆನ್ಸ್ ಇರುತ್ತೆ ಬಟ್ ಫ್ಯಾಮಿಲಿ ನೋಡದಿರುವಂತ ಯಾವ್ದು ಇಲ್ಲ ಸೊ ಎಸ್ ಈಗ ಸಾಂಗ್ಸ್ ಕೇಳಿದಿರ ಎಲ್ಲ ವಿಭಿನ್ನವಾಗಿ ಬಂದಿದೆ ಯಾರೇ ಕೇಳಿದ್ರೂ ಈ ಸಾಂಗ್ಸ್ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ತಿದ್ದಾರೆ ಥ್ಯಾಂಕ್ ಯು ಓಕೆ ಈಗ ನಾವು ಶಾರ್ಟ್ ಕಂಪೋಸ್ ಮಾಡ್ಬೇಕಾದ್ರೂ ಅಷ್ಟೇ ನೀಟೇ ಕಂಪೋಸ್ ಮಾಡ್ತಿದ್ವಿ ಎಲ್ಲಾದರೂ ಒಂಚೂರು ಮಿಸ್ ಆಯಿತು ಅಂತಂದರೆ ಡೈರೆಕ್ಟ್ ನಾವು ಡಿಸ್ಕಸ್ ಮಾಡ್ತಿದ್ವಿ ಇಲ್ಲ ಈಗ ಮಾಡೋಣ ಮಾಡೋಣ ಅಂತ ಆದರೆ ಕೊನೆ ಒಂದು ಕ್ಲೈಮ್ಯಾಕ್ಸ್ ಫೈಟಿಂಗ್ ಮಾತ್ರ ಒಂದು ಸ್ಟ್ರಗಲ್ ಮಾಡಿದ್ವಿ ಅದ್ಭುತವಾಗಿ ಬಂದಿದೆ ಕ್ಲೈಮ್ಯಾಕ್ಸ್ ಫೈಟ್ ಅದು ಎಲ್ಲಿ ಬೆಂಗಳೂರಲ್ಲೇ ಹಚ್ಚರಿಕೆ ಇಲ್ಲಿದ್ದಿಲ್ಲ ಹಚ್ಚರಿಕೆ ತುಂಬ ಚೆನ್ನಾಗಿ ಮಾಡಿದೀವಿ ಒಂದು ಪುಟ್ಟ ಕಾಡಿದೆ ನನಗೆ ಆ್ಯಕ್ಚುಲಿ ಆ ಫಾರೆಸ್ಟ್ ಇರಲ್ಲೇ ಗೊತ್ತಿರಲಿಲ್ಲ ನಾವು ಆ್ಯಕ್ಚುಲಿ ಯಾವುದು ಬೇರೆ ಶಿವಮೊಗ್ಗ ಇಲ್ಲಾದ್ರೆ ಚಿಕ್ಕಮಂಗ್ಳೂರು ಈ ತರ ಎಲ್ಲರೂ ಹೋಗಿ ಶೂಟ್ ಮಾಡ್ಕೊ ಬರೋಣ ಅಂತ ಅವ್ರು ಪ್ಲಾನ್ ಮಾಡ್ತಿದ್ವಿ ಅವಾಗ ಅಯ್ಯ ನಮ್ಮ ಡೈರೆಕ್ಟರ್ ಯಶವಂತ್ ಅವರಿಗೆ ಅಲ್ಲಿ ಲೊಕೇಶನ್ ಗೊತ್ತಿರೋದ್ರಿಂದ ಸರ್ ನೀವು ಒಂದ್ಸಲಿ ಬಂದು ನೋಡಿ ಸರ್ ನಮ್ಗೆ ಏನ್ ಭಯ ಅಂದ್ರೆ ಸಿಟಿನಲ್ಲಿ ಒಂದು ಫ್ರೇಮ್ ಬಿಟ್ಟರೆ ಎಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಸಿಟಿ ಕಂಡುಬಿಡ್ತ ಭಯ ಇತ್ತು ಬಟ್ ಅಲ್ಲಿ ಅಷ್ಟು ದೊಡ್ಡದಾಗಿ ಒಂದು ಫಾರೆಸ್ಟ್ ಏರಿಯತ್ ಗೊತ್ತಿರಲಿಲ್ಲ ಒಂದು ಎಫರ್ಟ್ ಹಾಕಿ ತುಂಬಾ ಸ್ಟ್ರಗಲ್ ಅದ್ರ ಒಳಗಡೆ ತುಂಬಾ ಏನಂತಾರಲ್ಲ ಕೆಳಗಡೆ ಬಿದ್ರು ಎಲ್ಲ ಚುಚ್ಚೋದು ಆಕ್ಚುಲಿ ಫೈಟ್ ಒಬ್ಬ ಫೈಟ್ನ ಕೆಳಗಡೆ ಬೀಳಿಸ್ಬೇಕಾದ್ರೂ ಭಯ ಆಗ್ತಿತ್ತು ನಮ್ಮ ಫೈಟ್ ಮಾಸ್ಟ್ರು ಕೂಡ ಬಂದಿಲ್ಲ ಇವತ್ತು ತುಂಬಾ ವೆರೈಟಿ ಕಂಪೋಸ್ ಮಾಡಿದ್ರು ಮಾಸ್ಟ್ರು ಅವ್ರಿಗೂ ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಈ ಸಿನಿಮಾ ನನಗೆ ಬಂದಿದೆ ನಮ್ಮ ಹೇಳಿದ್ರು ಡೈರೆಕ್ಟ್ರು ಭಾರ್ಗವತ ಮಾರ್ಗ ವ್ಯಾಚಲಿ ಬ್ಯೂಟಿಫುಲ್ ಟೆಕ್ನಿಷಿಯನ್ ಒಳ್ಳೆ ಡಿ ಎಲ್ಲ ಚೆನ್ನಾಗಿ ಒಳ್ಳೆ ಇವತ್ತು ಮಿಸ್ ಆಗಿದ್ದಾರೆ ಚಿತ್ರದಲ್ಲಿ ದೇವರಾಜ್ ಅವರು ವಿಭಿನ್ನವಾಗಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ ನೋಡೋದಿಕ್ಕೆ ಮಾತ್ರ ಹೀಗೆ ಮಾಡ್ತಾರೆ ಏನು ಮಾಡಬಹುದು ಅಂತ ಡಿಸ್ಕಸ್ ಮಾಡಿ ಒಂದು ವಿಭಿನ್ನವಾಗಿ ತೋರ್ಸೋ ಪ್ರಯತ್ನ ಮಾಡಿದೀವಿ ಹಾಗೆ ಫೋಟೋಗ್ರಫಿಗೆ ಚೆನ್ನಾಗಿದೆ ನನಗೂ ಒಂದು ಒಳ್ಳೆ ಸ್ಕೋಪ್ ಇದೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತರ ಒಂದು ಸಿನಿಮಾ ಮಾಡಿದೀವಿ ಬ್ಯೂಟಿಫುಲ್ ಕಂಟೆಂಟ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಚೇತನ್ ಅಂತ ಸೊ ನಾನ್ ಕೂಡ ಈ ಮೂವಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದೀನಿ ಸೊ ಇದು ನನ್ನ ಡೆಬ್ಯೂ ಮೂವಿ ಮ್ಯೂಸಿಕ್ ಮಾಡಬೇಕು ಅಂತ ಸ್ಟಾರ್ಟ್ ಆದಾಗ ಅದೇ ಯಶುಬ್ರಾಗ್ಲೇ ಹೇಳಿದ್ದಾರೆ ಶಾರ್ಟ್ ಮೂವಿ ತರ ಸ್ಟಾರ್ಟ್ ಮಾಡಿದ್ರು ಆಗ ಫಸ್ಟ್ ಕಂಪೋಸ್ ಮಾಡಿದ್ ಯಾರೇನು ಯಾರು ಒಂದೇ ಸಾಂಗ್ ಫಸ್ಟ್ ರೊಮ್ಯಾಂಟಿಕ್ ಸಾಂಗ್ ಏನಿದೆ ಅದೊಂದೇ ಕಂಪೋಸ್ ಮಾಡಿದ್ರು ಲೇಟ್ ಬ್ರೌನ್ ಭೂಮಿಯು ದೊಡ್ಡದಾಯ್ತ ಸೊ ಸಾಂಗ್ಸ್ ಪ್ಯಾಕೇಜ್ ದೊಡ್ಡದಾಯಿತು ಸೊ ನಂಗೆ ಏನ್ ಖುಷಿ ಇದೆ ಅಂದ್ರೆ ಸೊ ಎಲ್ಲ ಇಟಿಮಲ್ಲಿ ನಮೇಶ್ ಗ್ರೂಪ್ ಆಗಿರೋದ್ರಿಂದ ನನಗೆಲ್ಲೂ ಪ್ರೆಷರ್ ಅನ್ಸಿಲ್ಲ ಒಂದು ಫ್ರೆಂಡ್ಲಿ ಎನ್ವಿರೋಮೆಂಟ್ ಇತ್ತು ಕಂಪ್ಲೀಟ್ ಆಗಿ ಮತ್ತೆ ನಮ್ ಡೈರೆಕ್ಟರ್ ಯಶೋರು ನನ್ನ ಮೇಲೆ ಯಾವತ್ತು ಮೌಂಟ್ ನಂಗೆ ಇದೇ ತರ ಸಾಂಗ್ ಬೇಕು ಅದೇ ತರ ಸಾಂಗ್ ಬೇಕು ಫೋರ್ಸ್ ಮಾಡಿಲ್ಲ ಬ್ರೋ ಏನ್ ಮಾಡಿ ನನ್ಗೆ ಗೊತ್ತು ಚೆನ್ನಾಗಿ ಮಾಡ್ತೀರ ನ ರೀಚ್ ಮಾಡಿದ್ದೀನಿ ಅನ್ಕೊತೀನಿ

ಸೊ ನಮಗೇನು ತುಂಬ ನರ್ವಸ್ ಆಗಿದ್ರು ಬಟ್ ನಾನು ನರ್ವಸ್ ಆಗಿಲ್ಲ ಬಿಕಾಸ್ ನಾನು ಇಲ್ಲದು ನಾವು ಯಾವಾಗಲೂ ರೂಲ್ಸ್ ಬ್ರೇಕ್ ಮಾಡ್ತೀವಿ ಸೊ ನಮಗೆ ಭಯ ಇರಲ್ಲ ಸೊ ಈ ಒಂದು ಸಿನಿಮಾದಲ್ಲಿ ನಾನು ಎಲ್ಲದಕ್ಕೆ ಎಲ್ಲ ನಮ್ಮ ಚಿತ್ರತಂಡದ ಪರವಾಗಿ ನಿಮ್ಮೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಹೇಳಿದ್ರೆ ನಮ್ಮ ಚಿತ್ರತಂಡ ಎಲ್ಲ ಹೊಸಬರಾಗಿದ್ರು ನಮ್ಮ ಒಂದು ಡೆಡಿಕೇಶನ್ ನಮ್ಮ ಒಂದು ಹಾರ್ಡ್ವರ್ಕ್ ನಮ್ಮ ಒಂದು ಕಮಿಟ್ಮೆಂಟ್ ನೀವು ಚಿತ್ರ ಸ್ಪಿಕ್ಸ್ಪಿನಲ್ಲಿ ನೋಡಿದಾಗ ನಾವು ಹೊಸಬ್ರ ಅಂತ ಗೆಲ್ಯೂ ಮಾಡೋಣ ಒಂಥರ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯೆನ್ಸ್ ಥರ ನಿಮ್ಗೆ ಗೋಚರ ಆಗುತ್ತೆ ಅಷ್ಟೊಂದು ಎಫರ್ಟ್ ಆಗಿದ್ದೀವಿ ನಮ್ಮ ನಿರ್ದೇಶಕ ನಮ್ಮ ಹೀರೋ ಆಗಿರುವಂಥ ಯಶವಂತ್ ಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಹಾಗೆ ಮೂರ್ತಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಮೂರ್ತಿ ಸರ್ ಹಾಗೂ ಮಿಸ್ಸಸ್ ಮೂರ್ತಿ ಅವರು ಅಮ್ಮ ಅವರು ನಮ್ಮ ಪ್ರೊಡಕ್ಷನ್ ಟೈಮಲ್ಲಿ ಕೂತ್ಕೊಂಡಿದ್ದಾರೆ ಅವರು ಉಪಯೋಗಲ್ಲ ನಮ್ಮೆಲ್ಲರೂ ಮಗನ ಮಗಂತ ನೋಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ಸೊ ಯಾವುದೇ ಗೊತ್ತೇ ಆಗದಂತೆ ಯಾವುದೇ ಕಷ್ಟಗಳಾಗದಂತೆ ಈ ಒಂದು ಚಿತ್ರತಂಡವನ್ನು ನಾವು ಯಶಸ್ವಿಯಾಗಿ

धन्यवाद सोबर्स सो दिस कैन आई स्टार्ट प्लीज दिस इट्स वेरी इम्पोर्टेंट फॉर मी दिस आई विल वर्किंग इन दिस रिश्ते

ಏನೋ ಹುಡುಗರು ಫಿಲಮ್ ಮಾಡ್ತಾರಂತ ಸ್ಟಾರ್ಟಿಂಗ್ ನನಗೆ ಗೊತ್ತಾದಾಗ ಏನೋ ಮಾಡ್ತಾರೆ ಮಾಡಿ ಬಿಡು ಅಂತ ನಾನು ಅನ್ಕೊಂಡಿದ್ದೆ ಸೊ ಅದಾದ್ಮೇಲೆ ಫೈನಾನ್ಸಿಯಲ್ ಪ್ರಾಬ್ಲಮ್ ಸ್ಟಾರ್ಟಿಂಗ್ ಒಂದು ಬಂದಾದಂತ ಸಂಘದಲ್ಲಿ ಒಂದು ಸ್ವಲ್ಪ ಮುಂದೆ ಆಮೇಲೆ ಅದಾಯಿತು ಸ್ಟಾಪ್ ಆಗ ಶಾಪ್ ಆಗ್ಬಿಡ್ತು ಒಂದೂವರೆ ವರ್ಷ ವರ್ಷ ಸ್ಟಾಪ್ ಆಗ್ಬಿಡ್ತು ಆಮೇಲೆ ನಾನು ಕೇಳಿದೆ ಏನಂತಪ್ಪ ಫಿಲಮ್ ಅಂತ ಫೈನಾನ್ಸ್ ಮಾಡೋರು ಯಾರಲ್ಲಪ್ಪಾ ಅದಕ್ಕೆ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ ನಾನು ಅದಕ್ಕೆ ಜಾಬ್ ಹೋಗ್ತಾ ಇದ್ದೀನಿ ಅಂತ ಸರಿ ಏನು ಹುಡುಗರು ಆಸೆ ಪಡೋರ್ ಅಂತ ಹೇಳ್ಬೋದು ನಾನು ಅದಕ್ಕೆ ಇದು ಅಮೌಂಟ್ ಹಾಕೋಕ್ಕೆ ನಾನು ಟ್ರೈ ಮಾಡಿದಾಗ ಅದು ಎಲ್ಗೋ ಹೋಗಿ ಎಲ್ಗೋ ಹೋಗು ನನಗೆ ಗೊತ್ತಿಲ್ಲ ಈ ರೇಜಿಗೆ ಈ ಅಮೌಂಟ್ ಇಲ್ಲಿವರೆಗೂ ರೇಜ್ ಆಯ್ತದಂತ ಹೇಳ್ಬಿಟ್ಟು ನಾನು ನನಗೆ ಗೊತ್ತೇ ಇಲ್ಲ ಇಷ್ಟು ನಾನು ಇಷ್ಟು ಮಾಡ್ತೀನಿ ಈ ನಾನು ಶಕ್ತಿ ಐತೆ ಅಂತ ಹೇಳ್ಬಿಟ್ಟು ನನ್ಗೆ ಗೊತ್ತೇ ಇಲ್ಲ ಬಟ್ ಆದ್ರೂ ಕೂಡ ಪ್ರಯತ್ನ ಪಡ್ಕೊಂಡು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಕೊಂಡು ಇಲ್ಲಿವರೆಗೂ ದರ್ ಸೇರಿಸಿದ್ದೀನಿ ಈಗ ಈ ಫಿಲಮ್ ರಿಲೀಫ್ ಮೂವ್ಮೆಂಟ್ ನಾನು ಪ್ರಯತ್ನ ಮಾಡಿ ತಗೊಂಡಿದ್ದೇನೆ ಇನ್ನೇ ಹುಡುಗರು ಇದ್ದಾರೆ ಅವ್ರೇನೋ ಮಾಡ್ಕೊಡ್ತಾರೆ ಅದು ಬೇರೆ ವಿಚಾರ ಮತ್ತೆ ಇನ್ನೊಂದೇನು ಗೊತ್ತಾ ಇಲ್ಲಿ ಹೇಳಬೇಕು ಅದು ನಮ್ಮ ಲೋಕೇಶ್ ಚಂದ್ರ ಸ್ವಂತ ನಮ್ಮ ಮಿಸ್ ಅವರ ಅಣ್ಣನೇ ನಾನು ಪ್ರತಿ ಸರಿ ಅವ್ರೆ ಚರ್ಚೆ ಮಾಡ್ತೀನಿ ಯಾಕಂದ್ರೆ ನಾನು ಯಾರ ಏನು ಚರ್ಚೆ ಮಾಡೋದಿಲ್ಲ ಈ ಫಿಲಂ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಏನೋ ಹುಡುಗರು ಮಾಡ್ತಾರೆ ಬಿಡಿ ಏನೋ ಹುಡುಗರು ಮಾಡ್ತಾರೆ ಬಿಡಿ ಅಂತ ಅವರು ನನಗೆ ನಮಗೆ ಬಂದಿದ್ದಾರೆ ಅವ್ರಿಗೂ ಈ ಬೇಕಿನ ಹೇಳ್ತೀನಿ ಎರಡನೇದು ನನಗೆ ಫೈನಾನ್ಸ್ ಸುರೇಶ ಅಣ್ಣವರಾಗಲಿ ಮತ್ತು ನಾಗೇಶ್ವಣ್ಣರಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಮತ್ತೆ ನಮ್ಮ ರಕ್ಷಣೆ ಅವರು ನನ್ನ ಬ್ಯಾಕ್ಗ್ರೌಂಡ್ ನಿಂತಿ ತುಂಬ ನಮಗೆ ಬೆಂತಿದ್ದಾರೆ ಮತ್ತೆ ಹೇಳ್ಬೇಕಂದ್ರೆ ವಸಂತ್ ಕುಮಾರ್ ಭಾಗದವರು ನನ್ನ ಸ್ವಂತ ಬಾಮಿಲ ಅವರು ಯುವತ್ವರೆಗೂ ದಲಿತವರೆಗೂ ನನಗೆ ಸಪೋರ್ಟ್ ಮಾಡಿದ್ದಾರೆ ಧನ್ಯವಾದಗಳು